ಇದು ಇವತ್ತು ಅವಳೇ ಕಾಂಚನ ಅನ್ನೋ ಸಿನಿಮಾದ ಒಂದು ಟ್ರೈಲರ್ ಲಾಂಚ್ ಮಾಡೋದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಈ ಚಿತ್ರವನ್ನು ನಾನೇ ನಿರ್ದೇಶನ ಮಾಡಿ ಪ್ರೊಡ್ಯೂಸ್ ಮಾಡಿದ್ದೀನಿ. ಇದು ನನ್ನ ಹದಿನೆಂಟನೇ ಸಿನಿಮಾ ಅವಳೇ ಕಾಂಚನ ಅಂತ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೊಸ ಕಲಾವಿದರಿದ್ದಾರೆ. ಇದರಲ್ಲಿ ಅಪೂರ್ವ ಅವರು ನಮ್ಮ ಸೀನಿಯರ್ ಆರ್ಟಿಸ್ಟ್ ಇದ್ದರು, ಅವರು ಬರಬೇಕಾಗಿತ್ತು, ಬರಲಿಲ್ಲ. ವೇದಿಕೆಗೂ ಕೂಡ ಕೆಲವರೆಲ್ಲ ಬರಬೇಕಾಗಿತ್ತು. ನಮ್ಮ ಚೇಂಬರಲ್ಲಿ ಇವತ್ತೇ ಮೀಟಿಂಗ್ ಇರೋದ್ರಿಂದ ಕೆಲವರೆಲ್ಲ ಬರೋಕ್ಕಾಗಲಿಲ್ಲ, ಹಾಗಾಗಿ ಕ್ಷಮೆ ಇರಲಿ. ಅವಳೇ ಕಾಂಚನ ಒಂದು ಒಂದು ಸಾಂಸಾರಿಕ ಚಿತ್ರ ಇದು. ಇದರಲ್ಲಿ ಲವ್ ಸೆಂಟಿಮೆಂಟು, ಕೆಲವು ಫ್ಯಾಮಿಲಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಫ್ಯಾಮಿಲಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ವಾದ ವಿವಾದಗಳು ನಡೀತದೆ ಫ್ಯಾಮಿಲಿನಲ್ಲಿ, ಸಂಸಾರದಲ್ಲಿ. ಒಂದು ಎರಡು ಫ್ಯಾಮಿಲಿ ಇರುತ್ತೆ ಒಂದು ಊರಿನಲ್ಲಿ. ಒಬ್ಬ ಯಜಮ ಊರ ಗೌಡನ ಮಗ ಇನ್ನೊಬ್ಬ ಊರ ಗೌಡನ ಮಗಳನ್ನ ಲವ್ ಮಾಡ್ತಿರ್ತಾನೆ. ಅದು ಇವ್ರಿಗೆ ಅವ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿ ವಿರೋಧ ಮಾಡ್ತಾರೆ. ಈ ವಿರೋಧಗಳ ನಡುವೆ ನಡೆಯುವಂಥ ಒಂದು ಕಥೆನೇ ಇದು ಅವಳೇ ಕಾಂಚನ ಅಂತ. ಮುಂದೆ ಏನಾಗುತ್ತೆ ಅನ್ನೋದು ಸಿನಿಮಾದಲ್ಲಿ ಹೇಳಬೇಕಾಗತ್ತೆ. ಇವರು ಮೇಯ್ನು ವಿಲನ್ ಪಾತ್ರ ಮಾಡಿದ್ದಾರೆ. ಜನಾರ್ದನ್ ಅಂತ ಹೀರೋ ಮಾಡಿದ್ದಾರೆ ಇವರು. ಮತ್ತು ಪ್ರಿಯಾ ನಾಗಣ್ಣ ಅಂತ ಅವರು ಹೀರೋಯಿನ್ ಮಾಡಿದ್ದಾರೆ. ಮತ್ತು ನಿತ್ಯ ಅಂತ ಅವರು ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮತ್ತು ಹರಿಣಿ ಅಂತ ಆ ಕಡೆ ಲಾಸ್ಟಲ್ಲಿರೋರು, ಅವರು ಸೆಕೆಂಡ್ ಹೀರೋಯಿನ್ ಮಾಡಿದ್ದಾರೆ. ಇದರ ಮಧ್ಯ ನಮ್ಮ ಮಂಡ್ಯದವರೇ ಶಂಕರೇಗೌಡ ಅಂದ್ಬಿಟ್ಟು, ಅಣ್ಣ ಎಲ್ಲಿದೆ ಶಂಕರಣ್ಣ? ಒಂದು ವಿಶ್ ಮಾಡ ಶಂಕರಣ್ಣ ಅಂದ್ಬಿಟ್ಟು ಅವರು ನಮ್ಮ ಸೀನಿಯರು ಮಂಡ್ಯದಲ್ಲಿ. ಅವರು ತಿಥಿ ಸಿನಿಮಾದಲ್ಲೆಲ್ಲ ಆ್ಯಕ್ಟ್ ಮಾಡಿದರು. ತಿಥಿ ಸಿನಿಮಾ ಕೆಲವು ಸಿನಿಮಾಗಳೆಲ್ಲ ಮಾಡಿದ್ದಾರೆ. ಅವರು ಸೀನಿಯರು, ಅವರು ಇದ್ದಾರೆ. ಮತ್ತು ರಂಗಸ್ವಾಮಿ ಅವರು ಅಂತ ಬನ್ನೂರು ಇದ್ದಾರೆ. ನಮ್ಮ ರಂಗಸ್ವಾಮಿ ಅವರು ಹಿಂದೆ ಇದ್ದಾರೆ ಅವರು.
ಸಿನಿಮಾ ಬಗ್ಗೆ ಹೇಳಿ ಸರ್.
ಎಲ್ಲರೂ ಟೋಟಲಾಗಿ ನಮ್ಮದು ಒಂದು ಟೀಮ್ ಇದೆ, ಹಾಗಾಗಿ ಎಲ್ಲ ನಾವು ಟೀಮೆಲ್ಲ ಸೇರಿಕೊಂಡು ಈ ಪಿಕ್ಚರ್ ಮಾಡಿದ್ದೀವಿ.
ಮೇಲೆ ಇರತಕ್ಕಂಥ ಎಲ್ಲ ಹಿರಿಯ ಕಲಾವಿದರಿಗೆ ಮತ್ತು ಎಲ್ಲ ನನ್ನ ಸ್ನೇಹಿತ ಬಳಗದವರಿಗೆ, ಮುಂದೆ ಕುಂತಿರ್ತಕ್ಕಂಥ ಎಲ್ಲ ಪತ್ರಿಕೆ ಮಾಧ್ಯಮದ ಸ್ನೇಹಿತರಿಗೆ, ಸಿನಿಮಾ ಇದನ್ನು ನಾವು ನಾಗರಾಜಣ್ಣವ್ರು ಹೇಳ್ದಂಗೆ ನನ್ನ ಕೆರಿಯರಲ್ಲಿ ಏಳನೇ ಸಿನಿಮಾ. ನಾನು ನಾಗರಾಜಣ್ಣ ಫಸ್ಟು ಯಾರು ಅವಳು ಅಂತ, ನಾನು ಒಂದು ಹಳ್ಳಿ ಊರಲ್ಲಿ ಹುಟ್ಟಿ ನಮಗೆ ಯಾವುದು ಸಿನಿಮಾ ಗಾಳಿ ಗಂಧ ಏನು ಗೊತ್ತಿರಲಿಲ್ಲ. ನಮ್ಮನ್ನು ತಂದು ಯಾರವಳು ಅನ್ನೋ ಸಿನಿಮಾದಲ್ಲಿ ಪ್ರಮೋದ್ ಸರು ನಾವು ಎಲ್ಲ ಹೀರೋ ಆಗಿ ಕ್ಯಾರೆಕ್ಟರ್ನ ಮಾಡಿಸಿದರು. ನಂತರ ಅವ್ರದ್ದು ನಮ್ಮದು ಸ್ನೇಹ ಬೆಳೀತಾ ಬಂತು. ಆದಮೇಲೆ ಆ ರಾಶಿ ಅಂತ ಮಾಸ್ಟ್ರು ಥ್ರಿಲ್ಲರ್ ಮಂಜೂರ್ ಸರ್ ಜೊತೆಗೆ ನನಗೂ ಕೂಡ ಒಳ್ಳೆಯ ಕ್ಯಾರೆಕ್ಟರ್ನ ಕೊಟ್ಟರು ನಾಗರಾಜಣ್ಣ. ಅಲ್ಲಿ ಒಂದು ಸಂಬಂಧ ಬೆಳೆದು ಅವರು ನಾವು ಕೂಡ ಈಗ ಸಂಬಂಧಿಕರಾಗಿದ್ದೀವಿ. ನಮ್ಮ ಜೀವನ ಹೆಂಗಂತಂದ್ರೆ, ಹನುಮಗೌಡ ಅಂತೇಳಿ ನಮ್ಮ ಹುಡುಗ, ನಮ್ಮ ಮಸ್ಕಿ ತಾಲೂಕಿನವರು, ಅವರು ನನ್ನ ಸಹಪಾಠಿಯಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ ಸಿನಿಮಾದಲ್ಲಿ. ನಮಗೂ ಯಾವುದು ಅಕ್ಷರ ಜ್ಞಾನ ಕೂಡ ಇಲ್ಲ. ನಮ್ಮ ಸರ್ ಹೇಳಿದ್ರು, ನೀವು ವಜ್ರಮುನಿ ಥರನ ನಿಮ್ಮ ವಾಯ್ಸ್ ಕೇಳ್ತಾ ಇದೆ ಅಂತ. ನಿಜವಾಗ್ಲೂ ಸರ್, ತಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಒಂದು ಅಕ್ಷರ ಕೂಡ ನಂದು ಶಾಲೆಯಲ್ಲಿ ನೋಂದಣಿ ಆಗಿಲ್ಲ, ಓದು ಬರ ಏನೂ ಬರಲ್ಲ. ಆದರೂ ಕೂಡ ನಾನು ಏಳು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದೀನಿ ಅಂದರೆ ಶ್ರೀ ಆಂಜನೇಯ ತಾತ ಅವ್ರು ನಮ್ಮ ತಂದೆಯವರು, ಅವರ ಆಶೀರ್ವಾದ ಮತ್ತು ನಿಮ್ಮಂಥ ಎಲ್ಲ ಹಿರಿಯ ಹಿರಿಯರು ಆಶೀರ್ವಾದ ನನ್ನ ಮೇಲೆ ಇರಲಿ. ನಾನು ಮುಂದೆ ಇದೇ ಜೀವನ ಚೆನ್ನಾಗಿದ್ರೆ ನಾನು ಒಳ್ಳೆ ಸಿನಿಮಾದಲ್ಲಿ ಅಭಿನಯ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಸಿನಿಮಾ.
ಈ ಸಿನಿಮಾದಲ್ಲಿ ಏನಂತಂದರೆ, ಅವಳೇ ಕಾಂಚನ ಸಿನಿಮಾದಲ್ಲಿ ನನಗೆ ಚಾನ್ಸ್ ಕೊಟ್ಟಿರುವಂತಹ ಡೈರೆಕ್ಟ್ರು ಮಂಡ್ಯ ನಾಗರಾಜ್ ಅವ್ರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಈ ಸಿನಿಮಾದಲ್ಲಿ ನನಗೆ ನಾಯಕ ನಟನಾಗಿ ಈ ಸಿನಿಮಾದಲ್ಲಿ ನನಗೆ ನಾಯಕ ನಟನಾಗಿ ಅಭಿನಯಿಸಿ ಅಭಿನಯಿಸುತ್ತಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾ ನಾಗಣ್ಣ ಅಂತ. ಈ ಸಿನಿಮಾಲಿ ನನಗೆ ಮೊದಲು ಚಾನ್ಸ್ ಕೊಟ್ಟಿದ್ದು ಮಂಡ್ಯ ನಾಗರಾಜ್ ಸರು. ಇದಕ್ಕೂ ಮುಂಚೆ ನಾನು ತುಂಬ ಸಪೋರ್ಟಿಂಗ್ ಲೀಡಲ್ಲಿ ವರ್ಕ್ ಮಾಡಿದ್ದೆ, but as a heroine this is my first movie. ನನಗೆ ಈ ಕ್ಯಾರೆಕ್ಟರ್ ಸೂಟ್ ಆಗುತ್ತೆ, ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡ್ತೀನಿ ಅಂತ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಈ ಸಿನಿಮಾನ ನನ್ನ ಕೈ ಕೊಟ್ಟಿದ್ದಕ್ಕೆ thank you so much. ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುವಂಥ ಸಿನಿಮಾ, ಪರಿವಾರ ಸಮೇತವಾಗಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಅಂದರೆ ಎಲ್ಲ ಎಲ್ಲ ಟೈಪ್ಸ್ ಆಫ್ ಜಾನರ್ಸು ಇದರಲ್ಲಿದೆ. ಹಾರರ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ಗೆ ಏನೇನೆಲ್ಲ ಬೇಕು ಅದೆಲ್ಲ ಈ ಸಿನಿಮಾದಲ್ಲಿದೆ. ಸೊ ದಯವಿಟ್ಟು ಯಾರೂ ಮಿಸ್ ಮಾಡದೆ ಪರಿವಾರ ಸಮೇತವಾಗಿ ಥಿಯೇಟ್ರಲ್ಲಿ ಕೂತ್ಕೊಂಡು ಈ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
Movie ಬಗ್ಗೆ ಎಲ್ಲರೂ ಹೇಳಾಗಿದೆ. ಏನು ಹೇಳ್ಬೇಕಂತಂದರೆ, ಎಲ್ಲರೂ ಕನ್ನಡ ಫಿಲಮ್ನ ನೋಡಿ ಅಂತ ಕೇಳ್ಕೊತೀನಿ. ಏನಕ್ಕಂದರೆ ಇದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನನಗೆ. ಲಾಸ್ಟ್ ಮಂತ್ ಒಂದು ಮೂವಿ ರಿಲೀಸ್ ಆಯಿತು. ನಮ್ಮ ಥಿಯೇಟರ್ ಕನ್ನಡ ಮೂವಿಯಲ್ಲಿ ಜನ ಇಲ್ಲ. ಪಕ್ಕದ ಫಿಲಮು ತೆಲುಗು ಮೂವಿ, ಎಷ್ಟು ಜನ ಇದ್ದಾರೆ ಅಂತಂದರೆ ಬೇಜಾರಾಗುತ್ತೆ ಅದೆಲ್ಲ ನೋಡೋದಕ್ಕೆ. ಸೊ ಎಲ್ಲರೂ ಕನ್ನಡ ಮೂವಿನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಗಣ್ಯರಿಗೂ ಹಾಗೂ ಚಿತ್ರತಂಡಕ್ಕೂ ಹಾಗೂ ಇಡೀ ಮಾಧ್ಯಮಕ್ಕೂ ಹಾಗೂ ಇವತ್ತು ಎಲ್ಲ ಆಗಮಿಸಿದಂಥ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.
ನಮ್ಮ ಮಂಡ್ಯ ನಾಗರಾಜ್ ಅವರು ಇವತ್ತು ಹದಿನೆಂಟನೇ ಪಿಕ್ಚರ್ ಮಾಡಿದ್ದಾರೆ. ತುಂಬ ಸರಳ ವ್ಯಕ್ತಿ. ನಾವು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೇವೆ. ಅವರು ಹಿಂದಿನ ಪಿಕ್ಚರ್ ಕೂಡ ನಾವೇ ರಿಲೀಸ್ ಮಾಡಿದ್ದೇವೆ, ಅವಳೇ ರಹಸ್ಯ ಅಂತೇಳಿ. ಒಂದು ಒಂದು ಹಾರರ್ ಮೂವಿಯಿಂದ ಒಂದು ಸರಿ ಚೆನ್ನಾಗಿ ಹೋಯಿತು. ಅದೇ ರೀತಿ ಇದು ಒಂದು ಹಾರರ್ ಪಿಕ್ಚರ್ ಮಾಡಿದ್ದಾರೆ. ಕುಟುಂಬ ಸಮೇತವಾಗಿ ಒಂದು ನೋಡುವ ಕನ್ನಡ ಚಲನಚಿತ್ರ, ಎಲ್ಲರೂ ನೋಡಬೇಕು. ಹಾಗೂ ಮಾಧ್ಯಮದ ಸಹಕಾರ ಈ ಚಿತ್ರತಂಡ ಮೇಲೆ ಇರಲಿ ಅಂತೇಳಿ ನಾನು ಶುಭ ಹಾರೈಸುತ್ತಾ ಹಾಗೂ ಚಿತ್ರತಂಡಕ್ಕೆ ಇನ್ನೊಮ್ಮೆ ಶುಭ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಇದು ಮೈಕ್ ನಡೀತದೆಯಾ? ನನಗೆ ಸಿನಿಮಾದ ಐವತ್ತು ವರ್ ಆಗಲೂ ಹಾಗೆ ಹೀಗೆ ನನಗೆ ಸಿನಿಮಾದ ಐವತ್ತು ವರ್ಷದ ನಂಟಿರುವವನು ನಾನು, ಆಯಿತಾ? ಈ ಸಿನಿಮಾ ಒಂದು ಹಾರರು ಮತ್ತು ಎಂಟರ್ಟೈನ್ಮೆಂಟ್ ಥರ ಕಾಣ್ತದೆ. ಅದಾದಮೇಲೆ ಮಂಡ್ಯ ನಾಗರಾಜರ ಹದಿನೆಂಟನೇ ಸಿನಿಮಾ. ಅವ್ರು ಮಂಡ್ಯದವರು. ಮಂಡ್ಯದವರು ಅಂದರೆ ಆ ಭಾಷೆ ಶೈಲಿಯೇ ಸಿನಿಮಾದಲ್ಲಿ ಚೆನ್ನಾಗಿ ಬಂದಿದೆ ಅಂತ ಕಾಣ್ತದೆ. ಈ ಈ ನಿಟ್ಟಿನಲ್ಲಿ ಈ ಸಿನಿಮಾಗೆ ಎಲ್ಲ ರೀತಿಯ ಯಶಸ್ಸು ಸಿಗಲಿ ಅಂತ ಹಾರೈಸ್ತೇನೆ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಕಾಂಚನ ಚಿತ್ರದ ತಂಡಕ್ಕೂ, ಹಾಗೆ ನಮ್ಮ ಜೊತೆ ಇವತ್ತು ತುಂಬ ಖುಷಿ ಏನು ಅಂದರೆ ಹಿರಿಯ ಪತ್ರಕರ್ತರ ಜೊತೆ ಕೂತ್ಕೊಂಡಿದ್ವಿ, ಪಕ್ಕದಲ್ಲಿ ಹಿರಿಯ ನಿರ್ಮಾಪಕರು ಶಿಲ್ಪಶ್ರೀ ಕೂತ್ಕೊಂಡಿದ್ದಾರೆ, ಎಲ್ಲರ ಜೊತೆ ನಾವು ವೇದಿಕೆಯನ್ನು ಹಂಚಿಕೊಂಡಿದ್ವಿ. ತುಂಬ ಸಂತೋಷ ಆಗ್ತಿದೆ. ನನಗೆ ಮಂಡ್ಯ ನಾಗರಾಜ್ ಅವರು ನೆನಪಾಗೋದು ಒಂದು ತರ್ಟಿ ಫೈವ್ ಇಯರ್ಸ್ ಹಿಂದೆ ಕತೆ ಅದು. ಅವರು ನಮ್ಮೂರ ರಾಮಾಯಣ ಸಿನಿಮಾ ಮಾಡುವ ಸಂದರ್ಭ, ಸಂತೋಷ್ ಹೋಟ್ಲ್ ಕೆಳಗೆ ಅವರೊಂದು ಯೂನಿಟ್ ಇಟ್ಕೊಂಡು ಸಿನಿಮಾಕ್ಕೆ ಅವಾಗ ಮ ಆ ಸಂದರ್ಭದಲ್ಲಿ ಮಂಡ್ಯದಿಂದ ಬಂದು ಸಿನಿಮಾನೇ ಜೀವನ ಅಂತ ಆವತ್ತಿನಿಂದ ಇವತ್ತಿನವರೆಗೆ ಮಂಡ್ಯ ನಾಗರಾಜ್ ನಾನು ಏನು ನೋಡ್ತಾ ಇದ್ದೀನಿ, ಒಂದು ಚೂರು ಬದಲಾವಣೆ ಇಲ್ಲ, ಅವರ ವ್ಯಕ್ತಿತ್ವದಲ್ಲಿಲ್ಲ, ಅವರ ಬಾಡಿಯಲ್ಲೂ ಇಲ್ಲ, ಆಮೇಲೆ ಜೇಬಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಆದರೆ ಆವತ್ತಿಂದ ಇವತ್ತಿನವರೆಗೂ ಅವ್ರು ನೋಡುವಾಗ ನನಗೊಂದು ಖುಷಿ ಆಗೋದು ಏನಂದರೆ, ಸಿನಿಮಾ ಓಡುತ್ತೋ ಬಿಡುತ್ತೋ, ಜನರು ಗೆಲ್ಲಿಸ್ತಾರೋ ಇಲ್ವಾ ಅದು ಗೊತ್ತಿಲ್ಲ ಅವರಿಗೆ, ಬಟ್ ನಾನು ನಿರಂತರವಾಗಿ ಸಿನಿಮಾವನ್ನು ಮಾಡಬೇಕು ಅಂತ ಹಠ ತೊಟ್ಟು ಸಿನಿಮಾ ಮಾಡ್ತಾರಲ್ಲ, ಅದಕ್ಕೆ ನಾವು ಅವ್ರನ್ನ ಅಭಿನಂದಿಸಲೇಬೇಕು. ಆಮೇಲೆ ಸಿನಿಮಾ ಸಿನಿಮಾ ಯಾವುದೇ ಸ್ವಾರ್ಥ ಇಲ್ಲದೆ, ಅಂದರೆ ಕೆಲವರು ಸಿನಿಮಾ ಒಂದೊಂದು ಉದ್ದೇಶಕ್ಕೋಸ್ಕರ ಮಾಡ್ತಾರೆ. ಅವರ ನಲ್ವತ್ತು ವರ್ಷ ಜರ್ನಿ ಅಂತ ನಾನು ಅನ್ಕೋತೀನಿ ನಾನು, ಸಿನಿಮಾದು ಜಾಸ್ತಿನೇ ಆಗಿದೆ, ಹದಿನೆಂಟು ಸಿನಿಮಾ ಮಾಡಿದ್ದಾರೆ. ಬಟ್ ಒಂದಲ್ಲ ಒಂದು ಸಿನಿಮಾವನ್ನು ಅವ್ರು ಮಾಡ್ಕೊಂಡು ಹೋಗುವಾಗ ಸಿನಿಮಾದಲ್ಲಿ ಏನಾದರೂ ಪ್ರತಿಫಲ ಸಿಗಲೇಬೇಕು. ಪ್ರತಿಫಲ ಸಿಗುವಾಗ ಆಗಬೇಕಾದ್ರೆ ಪ್ರೇಕ್ಷಕರು ಸಿನಿಮಾವನ್ನು ನೋಡಬೇಕು, ಸಿನಿಮಾವನ್ನು ಗೆಲ್ಲಿಸಬೇಕು. ಆವಾಗ ಮಂಡ್ಯ ನಾಗರಾಜ್ ಅವರು ಅವ್ರು ಎಷ್ಟೇ ಯಶಸ್ಸು ಸಿಕ್ಕಿದ್ರೂ ಕೂಡ ವ್ಯಕ್ತಿತ್ವ ಬದಲಾಗಲ್ಲ ಅವ್ರದ್ದು, ಹೀಗೇನೆ ಇರ್ತಾರೆ. ಆದರೆ ಒಳ್ಳೆ ಒಳ್ಳೆ ಸಿನಿಮಾಗಳು ಇನ್ನಷ್ಟು ಬರುತ್ತೆ ಅನ್ನೋ ಒಂದು ಅಭಿಪ್ರಾಯ ನಂದು. ಹಾಗೆ ನನಗೆ ಇವತ್ತು ಸಿನಿಮಾ ಟೈಟ್ಲ್ ನೋಡಿದಾಗ ನನಗೆ ಅನಿಸಿದ್ದು, ಶಂಕರ್ ನಾಗ್ ಸರ್ ಅಭಿನಯ ಮಾಡಿದಂಥ ಸಿ ಬಿ ಶಂಕರು, ನಾವು ಪ್ರಾರಂಭದಲ್ಲಿ ಹೆಜ್ಜೆ ಇಟ್ಟ ಆ ಸಿನಿಮಾ ಅದು, ಆ ಕಾಂಚನ ಸಾಂಗ್ ನನಗೆ ನೆನ್ ನೆನಪಾಗ್ತಾ ಇದೆ. ಒಂದು ಅವಳೇ ಕಾಂಚನ ಸಿನಿಮಾ ಟೈಟ್ಲ್ ಅಂತೂ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಫ್ಯಾಮಿಲಿ ಸೆಂಟಿಮೆಂಟ್ ಹೇಳಿದ್ದಾರೆ, ಫ್ಯಾಮಿಲಿ ಸೆಂಟಿಮೆಂಟ್ ಜೊತೆ ಹಾರರ್ ಟಚ್ಚನ್ನು ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರ ಜೊತೆ ಇರುವಂಥ ಒಂದು ಮೂರ್ನಾಲ್ಕು ಜನ ಓಲ್ಡ್ ಆರ್ಟಿಸ್ಟ್ಗಳನ್ನ ಬಿಟ್ಟರೆ ಬಾಕಿ ಹೊಸ ಕಲಾವಿದರನ್ನ ಹಾಕ್ಕೊಂಡು ಸಿನಿಮಾ ಮಾಡಿದ್ದಾರೆ. ಅದರಿಂದ ಮಂಡ್ಯ ನಾಗರಾಜ್ ಅವರು ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಉಪಸಮಿತಿ ಸದಸ್ಯರೂ ಕೂಡ ಹೌದು. ಆದ್ದರಿಂದ ಅವರು ಮಾಡುವಂಥ ಈ ಸಿನಿಮಾಕ್ಕೆ ಎಲ್ಲ ಮಾಧ್ಯಮ ಮಿತ್ರರಿಂದ ಹಾಗೂ ಎಲ್ಲ ಪ್ರೇಕ್ಷಕರಿಂದ ಅವರಿಗೆ ಸಪೋರ್ಟ್ ಸಿಗಬೇಕು, ಅವರ ಸಿನಿಮಾಕ್ಕೆ ಯಶಸ್ವಿ ಸಿಗಲಿ, ಯಶಸ್ವಿ ಆಗಲಿ ಅಂತ ಹೇಳುತ್ತಾ, ಹಾಗೆ ಅವರ ಚಿತ್ರತಂಡಕ್ಕೂ ಶುಭವಾಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ.
ನಮ್ಮ ಮಂಡ್ಯ ನಾಗರಾಜು ನಮಗೆ ತುಂಬ ಹಳಬರು. ನಮ್ಮ ಚೇಂಬರಲ್ಲಿ ಏನಿದ್ದರೂ ನಮ್ಮ ಜೊತೆಗಿರ್ತಾರೆ. ಅವರು ಸುಖ ದುಃಖದಲ್ಲಿ ನಾವು ಭಾಗಿಯಾಗಬೇಕು. ಅವಳೇ ಕಾಂಚನ, ಅವ್ರಿಗೆ ಕಾಂಚನ ಚೆನ್ನಾಗಿ ಹರಿದು ಬರಲಿ. ಹದಿನೆಂಟು ಸಿನಿಮಾ ಮಾಡೋದು ಏನು ಸುಮ್ಮನೆ ಅಲ್ಲ, ನೂರೆಂಬತ್ತು ಮದುವೆ ಮಾಡ್ದಂಗೆ ಹದಿನೆಂಟು ಸಿನಿಮಾ ಮಾಡಿದ್ದಾರೆ. ಒಂದು ಸಿನಿಮಾ ಒಂದು ಹತ್ತು ಹದಿನೈದು ಮದುವೆ ಮಾಡ್ದಂಗೆ ಇರುತ್ತೆ. ಆ ಥರ ಜನಕ್ಕೆ ಊಟ, ತಿಂಡಿ, ಕಾಫಿ, ಅವ್ರು ಹೋಗಿ ಬರೋಕ್ಕೆ ದುಡ್ಡು, ಕನ್ವೀನಿಯನ್ಸು, ಅವ್ರ ಬಟ್ಟೆ, ವೇಷಭೂಷಣ, ಮೇಕಪ್ಪು. ಒಂದು ಮದುವೆಲಿ ಮೇಕಪ್ ಮಾಡೋಕ್ಕೆ ಸುಸ್ತಾಗ್ಬಿಡ್ತೀರಿ ನಾವು ಮೇಕಪ್ ಕರ್ಕೊಂಬಂದು. ಇವರು ಆ ಥರ ಹದಿನೆಂಟು ಪಿಕ್ಚರ್ ಮಾಡಿದ್ದಾರೆ. ಅವ್ರಿಗೆ ಕಲಾದೇವಿ ಎಲ್ಲ ಕೌಂಟ್ ಮಾಡಿ ಒಟ್ಟಿಗೆ ಬರ್ತದೆ. ಈಗ ಇಂಡಸ್ಟ್ರಿಗೆ ಒಂದು ಎರಡು ಮೂರು ತಿಂಗಳಿಂದ ನಮ್ಮ ಕನ್ನಡ ಚಿತ್ರೋದ್ಯಮಕ್ಕೆ ಒಂದು ಸ್ವಲ್ಪ ಯಾವುದೋ ಒಂದು ಅಂಶ ಬಂದಿದೆ. ತಿರ್ಗಾ ಇದು ಆವಾಗವಾಗ ಮಾಮೂಲು. ನಾನು ಎಪ್ಪತ್ತಾರನೇ ಇಸ್ವಿಯಿಂದ ಇಂಡಸ್ಟ್ರೀಲಿದ್ದೀನಿ. ಈ ಥರ ಆಗುತ್ತೆ ಆವಾಗವಾಗ, ಈ ಕರೋನಾ ಅವೆಲ್ಲ ಬಂದಂಗೆ. ಬಟ್ ನಾವು ಭರವಸೆ ಕಳ್ಕೊಂಡಿರ, ವೆಯ್ಟ್ ಮಾಡಿ. ಈಗ ನೋಡಿ, ನಮ್ಮ ಕಾಲದಲ್ಲಿ ಬರೀ ಥಿಯೇಟ್ರೇ, ಥಿಯೇಟ್ರಲ್ಲೇ ದುಡ್ಡು ಬರ್ತಾಯಿತ್ತು. ನಾವು ಥಿಯೇಟ್ರನ್ನೇ ದೇವಸ್ಥಾನ ಅಂತ ದೇವಸ್ಥಾನಕ್ಕೆ ಕೈ ಥಿಯೇಟ್ರ್ ಕೈ ಮುಗಿತಾ ಇದ್ರಿ. ಇಲ್ಲಪ್ಪ ದೇವಸ್ಥಾನ ಕಾಣ್ತಾ ಇಲ್ಲ ಅಂದರೆ, ಇಲ್ಲಪ್ಪ ಥಿಯೇಟ್ರ್ ದೇವಸ್ಥಾನ, ನಾವು ಸಿನಿಮಾದವರು ಅಂತ ಇದ್ರಿ. ಆಮೇಲೆ ಹಂಗೆ ಆಡಿಯೋ ಶುರುವಾಯಿತು, ಆಡಿಯೋ ಸ್ವಲ್ಪ ದುಡ್ಡು ಬಂತು. ಆಮೇಲೆ ಈ ಟಿ ವಿ, ಟಿ ವಿಗೆ ಹಾಕೋರು, ಟಿ ವಿ ಬಂತು. ಆಮೇಲೆ ಫ ಇದಕ್ಕೆ ಅದಕ್ಕೆ ಅದು ಇದರಲ್ಲಿ ಹಾಕೋರು ಮಧ್ಯದಲ್ಲಿ ಮಡ್ರಾ ಡೆಲ್ಲಿಲಿ. ಆವಾಗ ಸ್ವಲ್ಪ ದುಡ್ಡು ಬರೋಕ್ಕೆ ಶುರುವಾಯಿತು. ಆಮೇಲೆ ವಿಡಿಯೋದು ಅವೆಲ್ಲ ಈ ಥರ ಒಂದೊಂದೇ ಬಂತು. ಆಮೇಲೆ ಈಗ ನೋಡ್ತೀರಿ ಆ satellite, mobile, O T T ಬೇಜಾನ್ ದುಡ್ಡು ಬರ್ತದೆ. ಬಟ್ ಆಗ ನಾವೆಲ್ಲ ಕಳ್ಕೊಂಬಿಟ್ರಿ, ಆ ರೈಟ್ಸ್ ಎಲ್ಲ ಕೊಟ್ಬಿಟ್ಟಿದ್ರಿ. ಅದಕ್ಕೆ ಪ್ರೊಡ್ಯೂಸರ್ಸ್ಗೆ ಒಂದು ಕಿವಿ ಮಾತು ಏನು ಹೇಳ್ತೀನಿ ಅಂದರೆ, ಒಂದೊಂದೇ ಕೊಡಿ, ಒಂದೊಂದೇ ಕೊಡಿ, ಒಂದೊಂದು ಇಟ್ಕೊಂಡಿರಿ, ಒಂದು ಲಾಕ್ ಮಾಡ್ಕೊಳ್ಳಿ. ಹೇಳೋ ಯಾವಾಗ ಏನು ಬರುತ್ತೆ ಹೇಳೋಕ್ಕಾಗಲ್ಲ. ಆಮೇಲೆ ಇದು ಟೆಂಪ್ರರಿ. ಇದು ಎಲ್ಲ ಪಿಕ್ಚರ್ಗಳು ನೋಡಿ, ಆ ಕಾಲದಲ್ಲಿ ನಮ್ಮ ಒಂದು ಮೊಟ್ಟೆಯ ಕತೆ ಅಂತ ಅತಿ ಕಮ್ಮಿ ಬಡ್ಜೆಟ್ಟು ಕೋಟ್ಯಾಂತರ ರೂಪಾಯಿ ವ್ಯಾಪಾರ ಆಯಿತು. ನಮ್ಮ ಕಾಲದಲ್ಲಿ ರಣಜಿತ ಅಂತ ನಮ್ಮ ಕೆ ವಿ ಜಯರಾಮರು ಮಾಡೋರು. ಚಿಕ್ಕ ಚಿಕ್ಕ ಪಿಕ್ಚರ್ಗಳು ಗೆದ್ದಿದೆ. ಬರೀ ದೊಡ್ಡ ಪಿಕ್ಚರ್ನ ಉದ್ಯಮ ಉಳಿ ಉಳಿದಿಲ್ಲ, ಚಿಕ್ಕ ಚಿಕ್ಕ ಪಿಕ್ಚರ್ಗಳಿಂದ ಉದ್ಯಮ ಉಳಿತದೆ. ಸ್ವಲ್ಪ ಪೇಷನ್ಸಲ್ಲಿ. ಆಮೇಲೆ ಜನ ಬರ್ತಿಲ್ಲ ಅಂತ ನಾವು ಇದು ಮಾಡೋಕ್ಕಾಗಲ್ಲ, ಬರ್ತಾರೆ ಜನ. ಮೊದಲಿಗಿಂತ ಜನ ಸಿನಿಮಾ ನೋಡ್ತಾವ್ರೆ. ಬಟ್ ಎಲ್ಲಿ ನೋಡ್ತಾವ್ರೆ?
ಓ ಟಿ ಟಿಲಿ, ಮೊಬೈಲಲ್ಲಿ. ಆಮೇಲೆ ಜನ ಹೆಂಗೆ ಗೊತ್ತಾ, ಸ್ವಲ್ಪ ದಿವಸ ಒಂದರಿಂದ ಬೀಳ್ತಾರೆ, ಆಮೇಲೆ ಅದನ್ನು ಬಿಟ್ಬಿಡ್ತಾರೆ. ಅದು ಒಂದು ಕಾಲ ಬರ್ತದೆ ನೋಡಿ, ಮೊಬೈಲಲ್ಲಿ ನೋಡಲ್ಲ, ಬೇಜಾರಾಗ್ಬಿಡ್ತಾರೆ. ಆವಾಗ ತಿರ್ಗಾ ಥಿಯೇಟ್ರಿಗೆ ಬರ್ತಾರೆ. ಈಗಲೂ ಚೆನ್ನಾಗಿ ಟಾಕ್ ಬಂದಮೇಲೆ ಥಿಯೇಟ್ರಿಗೆ ಬರ್ತಾರೆ. ಈಗ ಆವಾಗ ನಮ್ಗೆ ಅರವತ್ತು ಪೈಸಾ ಕೊಟ್ಬಿಟ್ರೆ, ಐವತ್ತು ಪೈಸಾ ಕೊಟ್ಬಿಟ್ರೆ ಪಿಕ್ಚರು. ಇವತ್ತು ಐನೂರು ರೂಪಾಯಿ ಬೇಕು ಒಂದು ಪಿಕ್ಚರ್ಗೆ. ಹಂಗೆ ಎಲ್ಲ ಕಾಲ ಬರ್ತದೆ. ನಮ್ಮ ನಾಗರಾಜ್ಗೆ ಒಳ್ಳೇದಾಗಲಿ. ವೇದಿಕೆ ಮೇಲೆ ಇರೋರೆಲ್ಲರೂ ನಮಗೆ ನಮ್ಮ ವಜ್ರಮುನಿ ಅಣ್ಣ ಅವರೆಲ್ಲ ಚೆನ್ನಾಗಿ ಇದು ಮಾಡ್ಯಾರೆ. ಹೀರೋ ಅವರು ಹೀರೋ ಅವರು ಇನ್ನೂ ಇದಾಗಲಿ, ಅವ್ರು ಹತ್ತಾರು ಪಿಕ್ಚರ್ ಮಾಡಿ ಅವ್ರಿಗೆ ಒಳ್ಳೇದಾಗಲಿ. ಹೀರೋಯಿನ್ ಅವ್ರಿಗೆ ಈ ಕಡೆ ಎಲ್ಲ ಇದ್ದಾರೆ.
ಹಾಗೂ ನನ್ನ ಆತ್ಮೀಯ ಮಿತ್ರರಾದ ಮಂಡ್ಯ ನಾಗರಾಜ್ ಅವರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಈ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಭಾಳ ಕಷ್ಟ ಬಿದ್ದು ಎದ್ದು ಬಿದ್ದು ನಾನು ಮರ್ಡರಿಂದ ಅವರು ನಮ್ಮ ನಮ್ಮ ಸ್ನೇಹ ಏಳು ಬೀಳು ಸಾಕಷ್ಟು ಕಂಡವ್ರೆ. ಹದಿನೆಂಟು ಸಿನಿಮಾ ಮುಗಿಸಿದ್ದಾರೆ. ಕೆಲವರು ಎರಡು ಸಿನಿಮಾ ಮಾಡೇ ಗಾಂಧಿನಗರ ಮರ್ತ್ಬಿಟ್ಟಿರ್ತಾರೆ. ಗಾಂಧಿನಗರ ಹೆಸರು ಹೇ ಬೇಡಪ್ಪ ನನಗೆ ಗೊತ್ತಿಲ್ಲ ಗಾಂಧಿನಗರನ ಅಂತಾರೆ. ಆ ಥರ ಸಂದರ್ಭ ಈ ಒಂದು ಇದರಲ್ಲಿ ಹದಿನೆಂಟು ಸಿನಿಮಾ ಮುಗಿಸಿದ್ದಾರೆ ಅಂದರೆ ಅದು ತಮಾಷೆ ಮಾತಲ್ಲ. ಅದು ಬಂದಿರ್ಬೋದು, ಬರದೇ ಇರ್ಬೋದು, ನಾಳೆ ಬರುತ್ತೆ. ನಮ್ಮ ಸೀನಣ್ಣ ಇಷ್ಟೊತ್ತು ಹೇಳಿದ್ರು, ಭಾಳ ಬಿಡಿಸಿ ಬಿಡಿಸಿ ಭಾಳ ಇದಾಗಿ ಹೇಳಿದ್ದಾರೆ, ಸೊಗಸಾಗಿ ಹೇಳಿದ್ದಾರೆ. ಸಿನಿಮಾ ಅನ್ನೋದು ಯಾರನ್ನೂ ಕೈ ಬಿಡಲ್ಲ, ನಾವು ಬಿಟ್ಟು ಹೋಗ್ಬಾರ್ದು ಅಷ್ಟೇ. ಪ್ರಯತ್ನ ಬಿಡಬೇಕು, ಅದೃಷ್ಟ ಇರಬೇಕು. ಪ್ರತಿಯೊಬ್ಬರು ಈ ಸಿನಿಮಾನ ಥಿಯೇಟ್ರ್ ಚಿತ್ರಮಂದಿರದಲ್ಲಿ ನೋಡಿ ಅವ್ರು ಪ್ರೋತ್ಸಾಹಿಸಿ ಅವ್ರು ಇನ್ನೂ ಹತ್ತು ಸಿನಿಮಾ ಮಾಡೋಂಥ ಶಕ್ತಿಯ ಭಗವಂತ ಕೊಡಲಿ ಅಂತ ಹೇಳಿ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತೀನಿ.